ನಮಸ್ತೆ, tv24news ವಾಹಿನಿಗೆ ಸ್ವಾಗತ. ಸಿರುಗುಪ್ಪ ನಗರದ ಪ್ರವಾಸಿ ಮಂದಿರದ ಆವರಣದಲ್ಲಿ ಆರಂಭಿಕ ಬಾಲ್ಯದ ಆರೈಕೆ ಮತ್ತು ಇಸಿಸಿಇ ಶಿಕ್ಷಣವನ್ನು ಪ್ರಾರಂಭಿಸಲು ಹೊರಡಿಸಿರುವ ಸುತ್ತೋಲೆಯನ್ನು ವಾಪಸ್ ಪಡೆಯಬೇಕು ಅಂತ ಒತ್ತಾಯಿಸಿ Karnataka ರಾಜ್ಯ ಅಂಗನವಾಡಿ ನೌಕರರ ಸಂಘ ಸಿಐಟಿಯು ತಾಲೂಕು ಸಮಿತಿಯಿಂದ ಹೋರಾಟ ಮಾಡಲಾಗಿದೆ. ನಗರದಲ್ಲಿನ ಮನವಿ ಸಲ್ಲಿಸಲು ಶಾಸಕರ ನಿವಾಸಕ್ಕೆ ಹೊರಟಾಗ ಪೊಲೀಸ್ ಇಲಾಖೆಯಿಂದ ತಡೆಯಲಾಗಿದೆ. ಮುಂಜಾಗ್ರತೆಯಾಗಿ ಬ್ಯಾರಿಕೇಡ್ ಅಳವಡಿಸಿ ಶಾಸಕರ ನಿವಾಸಕ್ಕೆ ಬಿಗಿ ಭದ್ರತೆ ಒದಗಿಸಲಾಗಿತ್ತು. ಪ್ರತಿಭಟನೆ ಮಾಡ್ತಾ ಇದ್ದ ನಗರದ ಪ್ರವಾಸಿ ಮಂದಿರದ ಆವರಣಕ್ಕೆ ಅವರು ಆಗಮಿಸಿದ ಶಾಸಕ ಬಿಎಂ ನಾಗರಾಜ್ ಅವರಿಗೆ ಮನವಿ ಪತ್ರ ಕೂಡ ಸಲ್ಲಿಸಲಾಗಿದೆ. ತಾಲೂಕು ಸಮಿತಿ ಅಧ್ಯಕ್ಷೆ ಉಮಾದೇವಿ ಮಾತನಾಡಿ, ಕಲ್ಯಾಣ Karnataka ವ್ಯಾಪ್ತಿಯಲ್ಲಿನ 8 ಜಿಲ್ಲೆಗಳಲ್ಲಿನ 39 ತಾಲೂಕಿನಲ್ಲಿ 1179 ಪ್ರಾಥಮಿಕ ಶಾಲೆಯಲ್ಲಿ ಆರಂಭಿಕ ಬಾಲ್ಯದ ಆರೈಕೆ ಮತ್ತು ಇಸಿಸಿಇ ಶಿಕ್ಷಣವನ್ನು ಪ್ರಾರಂಭಿಸಲು ಸುತ್ತೋಲೆಯನ್ನು ಹೊರಡಿಸಲಾಗಿದೆ. ಈಗಿರುವ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರ ಕೊರತೆಯನ್ನು ಸರಿದೂಗಿಸುವಲ್ಲಿ ಸರ್ಕಾರ ವಿಫಲವಾಗಿದೆ. ಇನ್ನು ಆರಂಭಿಕ ಬಾಲ್ಯದ ಚಿಣ್ಣರಿಗೆ ಶಿಕ್ಷಣವನ್ನ ಶಾಲೆಯಲ್ಲಿ ನೀಡಿದಲ್ಲಿ ನಮ್ಮ ಅಂಗನವಾಡಿಗಳಿಗೆ ಮಕ್ಕಳು ಬರೋದಿಲ್ಲ. ಅದಕ್ಕಾಗಿ ರಾಜ್ಯದ ಶಿಕ್ಷಣ ನೀತಿಯನ್ನ ರೂಪಿಸಲು ಪ್ರತ್ಯೇಕ ಆಯೋಗವನ್ನ ಮಾಡಿದೆ. ಆಯೋಗದಿಂದ ವರದಿ ಬರೋ ಮುನ್ನವೇ ಏಕಾಏಕಿಗೆ ಆದೇಶ ಮಾಡಿರುವ ಸರ್ಕಾರದ ಆದೇಶವನ್ನು ರದ್ದುಪಡಿಸುವಂತೆ ಎಲ್ಲ ಶಾಸಕರು ಸರ್ಕಾರದ ಮೇಲೆ ಒತ್ತಡ ಹೇರುವಂತೆ ಆಗ್ರಹಿಸಿದ್ರು. ಅಲ್ಲದೆ ಆದೇಶ ರದ್ದಾಗುವ ತನಕ ಹೋರಾಟ ನಿಲ್ಲುವುದಿಲ್ಲ ಎಂದರು. ಶಾಸಕರು ಮಾತನಾಡಿ, ಜನಪ್ರತಿನಿಧಿಯಾಗಿ ಸರ್ಕಾರದ ಗಮನಕ್ಕೆ ತರುವ ಕಾರ್ಯ ಮಾಡ್ತೀವಿ. ಸರ್ಕಾರದಲ್ಲಿ ಉಂಟಾಗುವ ಲೋಪದೋಷಗಳ ವಿರುದ್ಧ ಪ್ರತಿಭಟನೆ ಮಾಡುವುದು ನಿಮ್ಮ ಹಕ್ಕು. ಕಾನೂನು ಅಡಿಯಲ್ಲಿ ಪ್ರತಿಭಟನೆ ಮಾಡುವಂತೆ ಸೂಚಿಸಿದರು.
ಅವಾಗಲೇ ನೀವು ನನ್ನ ಹತ್ರ ಎರಡು ಸಲ ಬಂದು ಮಾತಾಡೋದ್ರಿ. ನಾನು ಅವತ್ತು ಕೂಡ ಹೇಳಿದ್ದೀನಿ ನಿಮಗೆ, ನಿಮ್ಮ ಪರವಾಗಿ ನಾವು ಇರ್ತೀವಿ. ಸರ್ಕಾರದ ಏನಾದರೂ ಲೋಪದೋಷಗಳು ಏನಾದ್ರು ಆಗಿದ್ದರೆ ಅದ್ರ ಬಗ್ಗೆ ಸರಿಪಡಿಸ್ತೀವಿ ಅಂತ ಕೂಡ ನಾನು ನಿಮಗೆ ಭರವಸೆ ಕೊಟ್ಟಿದ್ದೆ. ಈಗ ನಿಮ್ಮ ಹಕ್ಕು ನಾವು ಬೇಡ ಅಂತ ಹೇಳೋದಿಲ್ಲ. ಸ್ಟ್ರೈಕ್ ಮಾಡೋದು, ಪ್ರತಿಭಟನೆ ಮಾಡೋದು ಪ್ರಜಾಪ್ರಭುತ್ವದಲ್ಲಿ ಒಂದು ಹಕ್ಕದು. ನೀವು ಮಾಡ್ತಾಯಿದ್ರಿ, ಶಾಂತಿಯುತವಾಗಿ ಮಾಡ್ತಾಯಿದ್ರಿ. ನಿಮ್ಮ ಒಂದು ಬೇಡಿಕೆಗಳಿಗೆ ನಾವು ಸ್ಪಂದನೆ ಮಾಡ್ತೀವಿ. ನಮ್ಮ ಸರ್ಕಾರದ ಏನಾದರೂ ಲೋಪದೋಷಗಳಾಗಿದ್ದರೆ ಅದನ್ನು ಸರಿಪಡಿಸೋಕ್ಕೆ ನಾವು ಕೂಡ ನಮ್ಮ ಪರವಾಗಿ ನಾವು ಮಾತಾಡ್ತೀವಿ. ಇದಕ್ಕೆ ನಾನು ಒಂದು ಲೆಟ್ರ್ ಮಾಡಿ ಸರ್ಕಾರ ಏನಾದರೂ ವಿಶೇಷವಾಗಿ ನಮಗೆ 42 ಜನ MLAಗಳಿಗೆ ಮತ್ತು 6 ಜನ ಮಿನಿಸ್ಟ್ರುಗಳು ಕೂಡ ಬರ್ತಾರೆ. 6 ಜಿಲ್ಲೆಗಳು, 7 ಜಿಲ್ಲೆಗಳು ಬರ್ತವೆ. ಅದಕ್ಕೆ ಸಂಬಂಧಪಟ್ಟ ಮಿನಿಸ್ಟ್ರುಗಳು ನಾವು ಮತ್ತು ನಮ್ಮ ಕಲ್ಯಾಣ Karnataka ದ ಅಧ್ಯಕ್ಷರು ಕೂಡ ಬಂದು ಅಜಯ್ ಸಿಂಗ್ ಅವರು ಕೂಡ ಅವ್ರದ್ದು ಏನಾದರೂ ವಿಶೇಷವಾಗಿ ಏನಾದರೂ ಮೀಟಿಂಗ್ ಕರೆದ್ರೆ ಅಲ್ಲಿ ನಿಮ್ಮ ಪರವಾಗಿ ನಾವು ಧ್ವನಿ ಎತ್ತುತ್ತೀವಿ. ನಿಮ್ದೇನಾದರೂ ನ್ಯಾಯಸಮ್ಮತ ಬೇಡಿಕೆಗಳಿದ್ದರೆ, ಸರ್ಕಾರ ವತಿಯಿಂದ ಏನಾದರೂ ಲೋಪದೋಷಗಳಾಗಿದ್ದರೆ ಅದನ್ನು ಸರಿಪಡಿಸೋಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ ಅಂತ ತಮಗೆ ನಾನು ಭರವಸೆ ಕೊಡ್ತೀನಿ. ಹೇಳ್ಬೇಕಾಗ್ತೈತೆ, ನಿಮಗೆ ತಿಳಿದು ನೀವು ಹೇಳ್ಬೇಕಾಗ್ತೈತೆ. ಹಿಂಗೆ ಹೇಳ್ಕೊಂತ ಕೇಳ್ಕೊಂತ ಹೋಗ್ಬಿಟ್ರಿಗಿನ ನಿಮಗೆಲ್ಲ ಆತಂಕ ಆಗ್ತೈತೆ, ಗೊಂದಲ ಆಗ್ತೈತೆ. ಗೊತ್ತಿದ್ದು ಹೇಳ್ಬೇಕು. ಈಗ ನಾನು ಹೇಳ್ತಾ ಇದ್ದೀನಿ, 29 ಕೊಟ್ಬಿಡ್ರಿ, ಇದು ನಂದ ತಗರ್ ಬರ್ಕೊಟ್ಬಿಡ್ತೀನಿ, ಇಲ್ಲಿ ಆಗುತ್ತಾ ಆರ್ಡ್ರು? ಏನಮ್ಮ ಉಮಾದೇವಮ್ಮ, ನನಗೆ ಕೊಟ್ಟಿದ್ದು 29ಕ್ಕೆ, ನಾನು ಆರ್ಡ್ರ್ ಹಾಕಿ ಕೊಡ್ತೀನಿ, ಆಗುತ್ತಾ?
ಅಲ್ಲ ಸರ್, ಮತ್ತೆ ಇದ್ರ ಬಗ್ಗೆ ಮಾಹಿತಿ ಸರ್ ಮಾತಾಡಕ್ಕೆ.
ಆಗುತ್ತಾ? ಅದಕ್ಕೆ ಯಾರಮ್ಮ, ಸರ್ಕಾರ ಪಾಲಿಸಿ ಮಾಡುತ್ತೆ, ಸರ್ಕಾರ ಕೇಳಬೇಕಾಗುತ್ತೆ. ಸರ್ಕಾರ ಏನಾದರೂ ತಪ್ಪಾಗಿದ್ದರೆ ಅದನ್ನು ನಾವು ಮನವಿ ಮಾಡ್ತೀವಿ. ಮನವಿ ಮಾಡಿದ್ಮೇಲೆ ನೋಡೋಣ. ಅಲ್ಲಿಗೆ ನಿಮಗೆ ಆತಂಕ ಐತೆ, ನಿಮ್ಮ ಆತಂಕ ಇರೋದು ತಪ್ಪೇನಿಲ್ಲ. ಇಷ್ಟು ದಿವಸ ನಾವು ದುಡಿದೀವಿ, ಮತ್ತೆ ಎಲ್ಲಿ ಹೋಗ್ಬೇಕು, ನಮಗೆ ಮುಂದಿನ ದಾರಿ ಏನಂತ ನಿಮಗೆ ಆತಂಕ ಇರೋದು ಸಹಜ. ನಿಮ್ಮ ಪರವಾಗಿ ನಾವು ಇದೀವಿ ಅಂತ ಹೇಳ್ತಾ ಇದ್ದೀವಿ. ಸರ್ಕಾರ ನಿಮ್ಗೆ ಅನ್ಯಾಯ ಮಾಡೋದಿಲ್ಲಮ್ಮ, ಅನ್ಯಾಯ ಮಾಡೋ ರೀತಿ ನಾವು ನೋಡೋದಿಲ್ಲ. ಅನ್ಯಾಯ ಆಗ್ತೈತೆ ಅಂತಾರೆ ಕೂಡ ನಾವು ಕೂಡ ನಿಮ್ಮ ಪರವಾಗಿ ಇರ್ತೀವಿ ಅಂತೇಳಿ ಭರವಸೆ ಕೊಡ್ತೀವಿ. ಆಯಿತಾ? ರದ್ದು ಮಾಡೋಕ್ಕೆ ಅವಕಾಶ ಇದ್ರಿಗಿನ ಮಾತಾಡಿಸಿ ನಿಮ್ಮ ಪರವಾಗಿ ನಾವು ಇರ್ತೀವಿ ಅಂತ ಹೇಳ್ತೀವಿ.
ನಮ್ಮ ತಾಲೂಕಿನಲ್ಲಿ 32 LKG UKG ಶಾಲೆಗಳು ತೆಗೆದುಬಿಟ್ಟವೆ ಸರ್. ಟೀಚರ್ನ ಅಪಾಯಿಂಟ್ ಆಗಿದ್ದಾರೆ, ನಮ್ಮ ಮಕ್ಕಳು ಹೋಗಿ ಅಲ್ಲಿ ದಾಖಲೆ ಆಗಿದ್ದಾರೆ. ಅಂಗನವಾಡಿಯಲ್ಲಿ ಮಕ್ಕಳಿಲ್ಲ.
ನಾವ್ ಯಾರು ಮಕ್ಕಳು ಆಗಿದ್ದಾರೆ ಸರ್ ಪಂಚಾಯತ್ ವೈಸ್.
ಬೇಕಾದ್ರೆ CDPO ಇಲ್ಲೇ ನಿಮ್ಮ ಹತ್ರ ಇದ್ದಾರೆ ಸರ್, ಅವ್ರ ಮಾಹಿತಿ ಕೇಳಿ ತಗೊಳ್ರಿ ಸರ್.
ನಾನು ಮಾಹಿತಿ ತೊಗೊತೀನಮ್ಮ, ಮಾಹಿತಿ ತಗೊಂಡು
ಅಂಗನವಾಡಿಯಲ್ಲಿ ಮಕ್ಕಳಿಲ್ಲ ಈಗ.
ಅದನ್ನೇ ಸ್ಥಗಿತಗೊಳಿಸ್ರಿ ಅಂತ ಕೇಳ್ತಾ ಇದೀವಿ ಸರ್.
ಮಾಹಿತಿ ತಗೊಂಡು ಕಳಿಸ್ಕೊಡ್ತೀವಿ.
75 ಮಕ್ಕಳಿಗೆ ಅಷ್ಟೇ ABCD ಸಾಕ, ಇನ್ನು ಉಳಿದ ಮಕ್ಕಳು ಏನ್ ಮಾಡ್ಬೇಕು?
ಮತ್ತೆ ನೀವೇ ಹೇಳ್ತೀರಮ್ಮ, ಮತ್ತೆ ಉಲ್ಟಾ ಬಂದ್ರಿ ಈಗ ನೀವು,
ಮತ್ತೆ ನಮಗೆ ಅದಕ್ಕೆ ನಮಗೆ ಕೊಡ್ರಿ, ಅಂಗನವಾಡಿಗೆ ಕೊಡ್ರಿ,
ಅಲ್ಲ ಸರ್,
ಮತ್ತೆ ಉಲ್ಟಾ ಬಂದ್ರಿ ಈಗ
LKG UKG ಅಂತ ನಾವು
ಇಲ್ಲ, ಅವ್ರು
ನೀವು.
ಹೇಳ್ತಿರೋದು.
ಹೇಳ್ತಿರೋದಲ್ಲ, 75 ಮಕ್ಕಳಿರಲ್ಲಿ ಒಂದು LKG ಶುರು ಮಾಡಿದ್ರೆ ಒಂದು ಪ್ರಾಥಮಿಕ ಶಾಲೆಗೆ 10 ಅಂಗನವಾಡಿ ಒಳಪಡ್ತವೆ.
ಮತ್ತೆ ನೀತಿ ಇರೋದು, ನಾವು ನೀತಿ ಬಗ್ಗೆ ಮಾತಾಡ್ತೀವಿ, ನೀತಿ ಬಗ್ಗೆ ಹೇಳ್ತಾ ಇದ್ದೀನಿ ಅಲ್ಲಿ.
ಹಾ ಹಾ ಸರ್.
ಈಗ ಮತ್ತೆ ನೀವು ಉಲ್ಟಾ ಬಂದ್ರಿ, ಈಗ ಮತ್ತೆ ಉಲ್ಟಾ ಬಂದ್ರಿ, ನಾವು ಏನು ಮಾಡೋಕ್ಕಾಗೋದಿಲ್ಲ ಅದನ್ನು.
ಇಲ್ಲ, ಉಲ್ಟಿ ಇಲ್ಲ, 75 ಸಂಖ್ಯೆ ಹೇಳಕತ್ತಾರ ಅವ್ರು.
ಹೇಳಿ ಸರ್.
ಸರ್ಕಾರ ಈ ರೀತಿ ಆದೇಶ ಆಗೈತೆ, ಎಲ್ಲರೂ ಆತಂಕ ಪಡೋದೇನು ಬೇಕಿಲ್ಲ.
ಜೀವ ಆಗಿರೋದಣ
ನೀವು ಸ್ವಲ್ಪ ಹೋಗ್ರಿ ಸರ್, ನೀವು ಸ್ವಲ್ಪ ಜಲ್ದಿ ಒತ್ತಡ ಹಾಕ್ರಿ, ಅಷ್ಟೇ ಮಾಡ್ರಿ.
ಅಮ್ಮ, ಯಾ ಜೀವ ಆಗಿರೋದು ಹಂಗಾಗೈತೆ ಅಂತ ಹೇಳ್ತಾರೆ.
ನನಗೆ ಮಾಹಿತಿ ಕೊಡ್ರಿ.
ಮಕ್ಕಳು ಯಾವುವು ICDS ಇರೋಂಥ ಮಕ್ಕಳೇ ಅಲ್ಲಿ ಯಾಕೆ ತಗೊಂತ ಇದ್ರಿ? LKG UKGನ ಅಂಗನವಾಡಿಯಲ್ಲಿ ಮಾಡಿ. ಡಿಗ್ರಿ ಮಾಡಿದವ್ರು ಇದ್ದಾರೆ, ಇಂಜಿನಿಯರ್ ಆದವ್ರು ಇದ್ದಾರೆ, ಡಬಲ್ ಗ್ರಾಜ್ಯುಟಿ ಇದ್ದಾರೆ, ಅವ್ರೆಲ್ಲ ಮಾಡ್ತಾರೆ LKG UKG. ನೀವು ನೋಡ್ರಿ ಸರ್, ಇವರು ಅಪಾಯಿಂಟ್ ಮಾಡ್ಕೊಂತಿರೋದು ಎಷ್ಟು ಎಜುಕೇಶನ್ ಕೇಳ್ಯಾರ ಗರಿಷ್ಠ. ಯಾಕ್ರಿ ನಮ್ಮ ICDSನಲ್ಲಿ ಇವತ್ತು ಆದೇಶ ಇದೆ ಸೆಕೆಂಡ್ ಇಯರ್ PUC ಆಗಬೇಕು ಅಂತ. ಆದ್ರೆ ICDS ಮಾಡ್ತಾ ಇರತಕ್ಕಂಥದ್ದು ಕರೆಕ್ಟು. ಆದ್ರೆ ನೀವು ಏಕಾಏಕಿ ಶಿಕ್ಷಣ ಇಲಾಖೆ ಆದೇಶ ಮಾಡಿರೋದು ಸರಿಯಲ್ಲ. ನಿಮ್ಮನ್ನೂ ಕರೆಸಿಲ್ಲ, ಸಂಘಟನೆಯವ್ರನ್ನೂ ಕರೆಸಿಲ್ಲ, ನಮ್ಮ ICDS ಇಲಾಖೆಯವ್ರನ್ನೂ ಕರೆಸಿಲ್ಲ, ಯಾರನ್ನೂ ಕರೆಸದೆ, ತಜ್ಞರನ್ನು ಕರೆಸದೆ, ಚರ್ಚೆ ಮಾಡದೆ ಈ ಆರ್ಡರ್ ಮಾಡಿದಾರ. ನಮಗೀಗ ಏನು ಹೇಳೋದು, ಈ ಆರ್ಡರ್ ಆದಲ್ಲಿಂದ ನಮ್ಮ ಅಂಗನವಾಡಿಯಲ್ಲಿ ಮಕ್ಕಳು ಉಳಿತಾ ಇಲ್ಲ. ದಿನೇ ದಿನೇ ICDS ಹೋಗುತ್ತೆ, ಅದು ಸತ್ಯ ಸರ್. ನೀವು ಹೇಳ್ಬೋದು ಹೋಗಲ್ಲ ಅಂತ. ನಮ್ಮ 4ರಿಂದ 5 ವರ್ಷ ಇರ್ತಕ್ಕಂಥ ಮಕ್ಕಳಿಗೆ ಶಾಲಾ ಪೂರ್ವ ಶಿಕ್ಷಣ ನಾವು ಹೇಳ್ತಾ ಇದ್ದೀವಿ ಅಂಗನವಾಡಿಯಲ್ಲಿ. ಅದೇ LKG UKG ಹೇಳ್ತಕ್ಕಂಥ ABCDಗಳೇ.
1 2 3 ಅವೆಲ್ಲ ಏನು ಹೇಳ್ತಾರೆ ಅವನ್ನ ಇವಾಗ ಆಲ್ರೆಡಿ ಆ ಟೀಚರ್ ಮಾಡ್ತಾ ಇದ್ದಾರೆ, ಅದಕ್ಕೆ ನೀವು ಕೊಡಿ. ಆಯ್ತು, 1008 ಮಾಡಿದಾರಲ್ಲ ಸರ್, ಈಗ ಇಡೀ 7 ಜಿಲ್ಲಾದಲ್ಲಿ 1008 ಏನು ಮಾಡಿದಾರೋ ಅವನ್ನ ಅಂಗನವಾಡಿ ಟೀಚರ್ಗಳಿಗೆ, ಡಿಗ್ರಿ ಆದವರಿಗೆ, ಸೆಕೆಂಡ್ ಇಯರ್ ಆದವರಿಗೆ ಕೊಡಿ. ಮಾದರಿಯಾಗಿ ನೋಡ್ಬೇಕಂತ ನಿಮಗಿದೆ ನೋಡಿ. ಅವ್ರಿಗೆ ಕೊಟ್ಟು LKG UKGನ ಅಲ್ಲೇ ಕೊಟ್ಟು ನೀವು ಮಾಡಿ, ನಮ್ಮ ಅಭ್ಯಂತರ ಇಲ್ಲ. ಇದು ಶಿಕ್ಷಣ ಇಲಾಖೆ ಕೊಟ್ಟಿರಲ್ಲ, ಇದು ಭಾಳ ಅನ್ಯಾಯ ICDSಗೆ ಆಗುತ್ತೆ. ದಿನಕ್ಕೂ ದೈಹಿಕ ಬೆಳವಣಿಗೆ ಆಗಬೇಕು, ಆ ಬೆಳವಣಿಗೆ ಅಲ್ಲಿ ಇರಲ್ಲ. ಆಮೇಲೆ ಇಲ್ಲಿ ಅಪೌಷ್ಟಿಕತೆ ಮಕ್ಕಳು ಆಗಬಾರ್ದು, ಗರ್ಭಿಣಿ ಬಾಣಂತಿಯರು ಅಪೌಷ್ಟಿಕತೆ ಇರಬಾರ್ದು, ಮಕ್ಕಳ ಸಾವು ಕಡಿಮೆ ಆಗಬೇಕು ಅಂತೇಳಿ ಇವತ್ತು ICDS ಇದೆ. ಅಲ್ಲಿ ಯಾವ ರೀತಿಯಲ್ಲಿ ಶಿಕ್ಷಣ ಇಲಾಖೆ ಮಕ್ಕಳು ಕಳಿಸ್ತಾರೋ ಅಲ್ಲಿ ಅಪೌಷ್ಟಿಕತೆ ಬಗ್ಗೆ ಯಾವುದೂ ಇಲ್ಲ. ನೀವು ಆದೇಶ ನೋಡಿ ಸರ್, ಇವತ್ತು ಅಪೌಷ್ಟಿಕತೆ ಕಡಿಮೆ ಮಾಡಿರೋದು ಯಾರು? ಅಂಗನವಾಡಿ ಟೀಚರೇ. ಗರ್ಭಿಣಿ ಬಾಣಂತಿಯರ ಸಾವು ಕಡಿಮೆ ಮಾಡಿರೋದು ಯಾರು? ICDS. ಆದ್ರೆ ಇವತ್ತು ಇಲಾಖೆಯಲ್ಲಿ 4ರಿಂದ 5 ವರ್ಷ ಮಕ್ಕಳು ಶಿಕ್ಷಣ ಇಲಾಖೆ ತಗೊಳ್ಳೋದು ಎಷ್ಟು ಸರಿ? ಇವತ್ತೇ ನಿಲ್ಲಿಸಿ ಸರ್ ನೀವು. ನಾವು ಇವತ್ತೇ ಹೋರಾಟ ವಾಪಸ್ ತಕ್ಕಂತೀವಿ, ಇಲ್ಲಾಂದ್ರೆ ನಮ್ದು ನಿರಂತರ ಹೋರಾಟ. ಇದು ಆರ್ಡ್ರ್ ವಾಪಸ್ ಆಗ್ಲೇಬೇಕು ಸರ್. ಅದಕ್ಕೆ ಏನು ವ್ಯವಸ್ಥೆ ಮಾಡ್ತಾರೆ ಮಾಡಿ. ನಾವು ಮೊನ್ನೆನೂ ನಿಮಗೆ 13ಕ್ಕೆ ನಿಮ್ಮ ಮನೆ ಮುಂದೆನೇ ಬಂದು ಮನವಿ ಕೊಟ್ಟಿದ್ವಿ, ಅಲ್ಲಿ ಸೈನ್ ಮಾಡಿ. ನೀವು ಸಾರ್ ಇರಲಿಲ್ಲ ಸರ್, ನೀವು ತಿರುಪತಿಗೆ ಹೋಗಿದ್ರಿ. ಹಂಗಂತೇಳಿ ಇದ್ರು ಅವರು, ಬೇರೆಯವ್ರು ಇದ್ದ ಮೇಲೆ ನಾವು ಸೈನ್ ಮಾಡಿ ತೊಗೊಂಬಂದ್ವಿ.
ನಾನು ಫೋನ್ ಮಾಡಿ ತೊಗೊಳಕ್ಕೆ ಹೇಳಿದ್ದೀನಿ, ಕೊಟ್ಟಿದ್ದೀರಿ.
ಹಾಂ, ತಗೊಂಡಿದ್ದಾರೆ ಸರ್. ತಗೊಂಡ ಮೇಲೆ ನಾವು ಇವತ್ತು ನಿಮ್ಮ ಮನೆ ನಾ ಮಾತಾಡಿದ್ದೀವಿ.
ಇದಕ್ಕಿಂತ ಮುಂಚೆ ಕೂಡ ಬಂದು ನನ್ನ ಹತ್ರ ನೀವು ಮಾತಾಡಿದ್ರಿ, ನಾನು ನಿಮ್ಗೆ ಸ್ಪಂದನೆ ಮಾಡಿದ್ದೀನಿ.
ಹಾಂ ಸರ್, ಈಗ ನೀವು ಅದನ್ನು 7 ಜಿಲ್ಲಾ ಏನು ML ಸರ್ಗಳು ಇದೀರಿ ಸರ್, 2 ದಿನ 3 ದಿನ ಚರ್ಚೆ ಮಾಡಿ ಅದನ್ನು ತಟಸ್ಥ ಮಾಡಿ.
ಈಗ ಕೂಡ
ಇದು ದಾಖಲೆ ಬೇಡ, ಇದು ಗೊಂದಲ ಇದೆ ಅಂತ ತಟಸ್ಥ ಮಾಡಿ ಸರ್.
ಆಯ್ತು, ನೀವು ಮನವಿ ಕೊಟ್ಟಿದ್ದೀರಿ.
ಹಾಂ, ಕೊಟ್ಟಿರಿ ಸರ್, ತಟಸ್ಥ ಮಾಡಿ.
ಇನ್ನೂ ಯಾರಾದರೂ ಮಾತಾಡಿದ್ರೆ ಹೇಳ್ರಿ, ನಾನು ಒಂದೇ ಸಲ ನಿಮಗೆ
ಹ್ಞೂ,
ಮತ್ತು ನಿಮ್ಮ ಜನಪ್ರತಿನಿಧಿಯಾಗಿ ನಾನು ನಿಮಗೆ ಸ್ಪಂದನೆ ಮಾಡ್ತೀನಿ. ದಯವಿಟ್ಟು ನಾನು ಸರ್ಕಾರ ಪರವಾಗಿ, ನನ್ನ ಪರವಾಗಿ ನಮಗೆ ಮನವಿ ಮಾಡ್ತೀನಿ, ಈ ಒಂದು ಧರಣಿಯನ್ನು ಇಲ್ಲಿಗೆ ಕೈಬಿಟ್ಟು ಸರ್ಕಾರ ನಿಮಗೆ ಒಳ್ಳೆ ರೀತಿ ಸ್ಪಂದನೆ ಮಾಡುತ್ತೆ ಅಂತ ಮನವಿ ಮಾಡ್ತೀನಿ. ದಯವಿಟ್ಟು ಸರ್ಕಾರದ ಒಂದು ಅವಕಾಶ ಮಾಡಿಕೊಡ್ರಿ. ಮುಂದಿನ ದಿನಗಳಲ್ಲಿ ಏನಾದರೂ ತಮಗೆ ಮತ್ತೆ ಲೋಪ ಕಂಡು ಬಂದಲ್ಲಿ, ತಮಗೆ ಸ್ಪಂದನೆ ಮಾಡಿಲ್ಲ ಸರ್ಕಾರ ಅಂದಾಗ ಮತ್ತೆ ನೀವು ಧರಣಿ ಕುಂದಿರ್ಬೋದು ಅಂತೇಳಿ ನಾನು ಮನವಿ ಮಾಡ್ತೀನಿ. ದಯವಿಟ್ಟು ಧರಣಿಯನ್ನು ಇಲ್ಲಿಗೆ ಕೈ ಬಿಡಬೇಕಂತೇಳಿ ನಾನು ಮನವಿ ಮಾಡ್ತೀನಿ.
ಇಂಗ್ಲೀಷ್ ಮೀಡಿಯಂ ಅಂತೇಳಿ ಒಂದನೇ ಕ್ಲಾಸಿಂದ ಮಾಡಿದೆ ಸರ್. ಎಲ್ಲಿದ್ದಾರೆ ಇಂಗ್ಲೀಷ್ ಟೀಚರ್?
ಇಂಗ್ಲೀಷ್ ಟೀಚರ್ಸ್ ಅಂದ್ರೆ ಏನಮ್ಮ, ಈಗ ನೋಡ್ರಿ, ನಮ್ಮ ನಿಮಗೊಂದು ಮಾಹಿತಿಗಿರಲಿ, ಕಲ್ಯಾಣ Karnataka ಭಾಗದಗಳು ಖಾಲಿ ಇದಾವೆ.
ಅಲ್ಲ, ಇಂಗ್ಲೀಷ್ ಮೀಡಿಯಂ ಎಲ್ಲಿದೆ? ಮತ್ತೆ ಇದು ಕೂಡ ಹಂಗೆ ಸರ್, LKG UKG.
ಅದರಲ್ಲಿ ವಿಶೇಷವಾಗಿ ನಮ್ಮ ಟೀಚರ್ಸ್ಗೆ ಕೊರತೆ ಜಾಸ್ತಿ ಐತೆ. ಈ ಸಲ ನಾವು
ಮತ್ತೆ ಅದಕ್ಕೆ ಸರ್, ನಾವು ಟೀಚರ್ಸ್ ಇದೀವಲ್ಲ ಸರ್, ನಮ್ಮ ಸ್ಕೂಲಲ್ಲೇ LKG UKG ಮಾಡ್ಬೋದಲ್ಲ ಸರ್?
ಅವ್ರು ಹೇಳಿ ಒಂದು ನಿಮಿಷ.
13,000 ಟೀಚರ್ಸ್ಗಳನ್ನ ನೇಮಕ ಮಾಡ್ಕೊಳಕ್ಕೆ ಈಗ ಅವಕಾಶ ಮಾಡಿಕೊಡ್ತಾ ಇದ್ವಿ. ಅದರಲ್ಲಿ ನಮ್ಮ ಭಾಗದಲ್ಲಿ ಕೂಡ ವಿಶೇಷವಾಗಿ 6 ಜಿಲ್ಲೆಗಳು ಪ್ಲಸ್ ಒಂದು ಜಿಲ್ಲೆಗೆ ಈಗ ತಗೊಂಡು 80% ನಮ್ಮ ಒಂದು ಕಡೆ ಏನು PhD BEd ಏನು ಮಾಡಿದ್ದಾರೆ, BEd DEd ಏನು ಮಾಡಿದ್ದಾರೆ, ಅವರಿಗೆ ಒಂದು ಅವಕಾಶ ಕೊಡ್ಬೇಕಂತಂದೇಳಿ ನಾವು ಇಂಥವ್ರಿಗೆಲ್ಲ ತಗೊಳಕ್ಕೆ ಮೊದಲ ಆಸ್ಪದ ಕೊಡ್ತಾ ಇದ್ವಿ. ಅದರಲ್ಲಿ ನೀವು ಕೂಡ ಇರ್ಬೋದು, ನೀವು ಕೂಡ ಡಿಗ್ರಿ ಮಾಡಿದವರು ಇದ್ರಿ, B.Ed ಮಾಡಿದ್ರಲ್ಲಿ ಇದ್ದೀರಿ, ನಿಮ್ಮದ್ರಲ್ಲಿ ಕೂಡ ಎಜುಕೇಷನ್ ಮಾಡಿದವ್ರು ಇದ್ದೀರಿ. ಅಕಸ್ಮಾತ್ ನಿಮ್ಮಲ್ಲಿ ಯಾರಾದರೂ ಮಾಡಿಲ್ಲ ಅಂತಂದ್ರೆ, ಹೈಯರ್ ಎಜುಕೇಷನ್ ಕ್ವಾಲಿಫಿಕೇಷನ್ ಯಾರಾದರೂ ಮಾಡಿದರೆ ಅಂಥವ್ರಿಗೆ ಇದನ್ನು ಮಾಡೋಕ್ಕೆ ಏನಾದರೂ ಅಲ್ಲಿ ನೀತಿ ಏನಾದರೂ ಚೇಂಜ್ ಆಯ್ತಂದರೆ ನಿಮಗೆ ಕೂಡ ಅವಕಾಶ ಮಾಡಿ ಕೊಡ್ತೀವಿ. ಇನ್ನು.
ಇದೇ ವೇಳೆ ತಹಶೀಲ್ದಾರ್ H Vishwanath, CDPO Pradeep Kumar, CPI Hanumanthappa, ಸಂಘಟನೆಯ ಪದಾಧಿಕಾರಿಗಳು ಆದ ಶಕುಂತಲಮ್ಮ, ಎಂ ಖಾಜಾಬಿ, ಹೇಮಾವತಿ, ನೀಲಾವತಿ ಹಾಗೂ ನೂರಾರು ಅಂಗನವಾಡಿ ಕಾರ್ಯಕರ್ತರು, ಸಹಾಯಕರು ಉಪಸ್ಥಿತರಿದ್ದರು. Honnurappa Siruguppa, TV 24 news.
ತಾಜಾ ಸುದ್ದಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.
TV 24 ನ್ಯೂಸ್ಗೆ.